ನಾವು ಈ ಹಿಂದೆ N D A ಅಥವಾ ಬಿ ಜೆ ಪಿ ಪಕ್ಷಕ್ಕೆ ಆ, ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮ್ಮ ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ವತಿಯಿಂದ ಬೆಂಬಲವನ್ನು ಸೂಚಿಸಿದ್ವಿ. ಸೂಚಿಸಿರ್ತಕ್ಕಂತೆ ಈ ದಿನ N D A ಅಥವಾ ಬಿ ಜೆ ಪಿ ಮಿತ್ರ ಪಕ್ಷಗಳು ಎಲ್ಲವೂ ಸೇರಿ ಬಹುಮತವನ್ನು ಪಡೆಯುವ ಮುಖಾಂತರ ಕೇಂದ್ರದಲ್ಲಿ ಸರ್ಕಾರವನ್ನು ಸ್ಥಾಪನೆ ಮಾಡಿದೆ. ನಾವು ಈ ಹಿಂದೆ ತಿಳಿಸಿದ್ದಂತೆ ಸರ್ಕಾರ ಸ್ಥಾಪನೆಯಾದ ನಂತರ ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನಗಳನ್ನ ನೀಡಬೇಕು ಅಂತೇಳಿ ನಾವು ಹಿಂದೆ ಬೇಡಿಕೆಗಳನ್ನ ಕೂಡ ಇಟ್ಟಿದ್ವಿ. ಮತ್ತು ನಮ್ಮ ಸಮಾಜ ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮಾಜ ಆಗಿರ್ತಕ್ಕಂಥ ಆಗಿರೋ ಸಮಾಜ ಆಗಿರೋದ್ರಿಂದ ನಮ್ಮ ಸಮಾಜಕ್ಕೆ ಈ ಆ, ಮೂರು ಕ್ಷೇತ್ರದಲ್ಲಿ ಏಳಿಗೆಯನ್ನು ಅಥವಾ ಸಬಲೀಕರಣವನ್ನು ಮಾಡಲಿಕ್ಕೆ ಸರ್ಕಾರದ ಯೋಜನೆಗಳನ್ನು ತರಬೇಕು ಅಂತೇಳಿ ನಾವು ಈ ಹಿಂದೆ ಮನವಿ ಮಾಡಿದ್ವಿ. ಅದನ್ನು ಈ ದಿನ ಸರ್ಕಾರಕ್ಕೆ ಆ, ಮತ್ತೆ ನಾವು ಮನವಿಯನ್ನು ಮಾಡೋ ಮುಖಾಂತರ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇವೆ. ಮತ್ತು ಒಂದು ರಾಷ್ಟ್ರೀಯ ವಿಶ್ವಕರ್ಮ ಅವ- ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿಕೊಡ್ಬೇಕು ಅಂತೇಳಿ ನಾವು Modi ಜಿಯವರ ಕೇಂದ್ರ ಸರ್ಕಾರಕ್ಕೆ ಈ ದಿನ ಮನವಿಯನ್ನು ಪತ್ರಿಕಾಗೋಷ್ಠಿ ಮುಖಾಂತರ ಮಾಡ್ತಾ ಇದ್ದೇವೆ.